ನವೆಂಬರ್ ಕ್ರಾಂತಿ ಆಗುತ್ತದೆ ಎನ್ನುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ಬಹುಶಃ ಇದನ್ನೇ ಕ್ರಾಂತಿ ಅಂತ ಇರಬಹುದು ಅಂತ ಮಡಿಕೇರಿಯಲ್ಲಿ ಶಾಸಕ ಪೊನ್ನಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ಎನ್ನುವಂಥ ಪ್ರಶ್ನೆ ಇದೆಯಲ್ಲ, ಇದು ಅಪ್ರಸ್ತುತ. ನಮ್ಮ ಸರ್ಕಾರ ಜನರಿಗೆ ಕೊಟ್ಟಂತ ಆಶ್ವಾಸನೆಗಳು ಅಂತೇಳಿದ್ರೆ ಭರವಸೆಗಳನ್ನ ನಾವು ಜಾರಿ ಮಾಡ್ತೇವೆ. ಸಿದ್ದರಾಮಯ್ಯನವರು ಸರ್ಕಾರವನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿತಾರೆ ಎನ್ನುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಬದಲಾವಣೆ ಆಗುತ್ತಾ ಎನ್ನುವಂಥದ್ದು ಆ, ಈಗ ಇರುವಂಥ ಪ್ರಶ್ನೆ ಅಪ್ರಸ್ತುತ ಎನ್ನುವಂಥದ್ದಾಗಿ ಶಾಸಕರಾಗಿರುವಂಥ ಪೊನ್ನಣ್ಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಮ್ಮೆ ಶಾಸಕಾಂಗ ಸಭೆಯಲ್ಲಿ ನಿರ್ಧಾರ ಆದ್ಮೇಲೆ ಆಯ್ತಲ್ವಾ ಎನ್ನುವಂಥದ್ದಾಗೂ ಕೂಡ ಹೇಳಿದ್ದಾರೆ.
ಅಲ್ಲ, ಈಗ ಆ ಪ್ರಶ್ನೆನೇ ಈಗ ಆ ಪ್ರಶ್ನೆ ಯಾವಾಗ ಉದ್ಭವ ಆಗುತ್ತೆ? ಯಾವ ಥರ ಶಾಸಕಾಂಗ ಪಕ್ಷ ಸಭೆ ಕರೆದಿದ್ದಾರಾ ಅಥವಾ ಯಾರು ವರಿಷ್ಠರು ಇಲ್ಲಿ ಬಂದು ಶಾಸಕರ ಅಭಿಪ್ರಾಯ ಪಡೆಯುವಂಥದ್ದಾಗಿದೆಯಾ? ಈಗ ಈಗ ಒಂದು ಸತಿ ಆ ಪ್ರಕ್ರಿಯೆ ಆಗಿದ್ಮೇಲೆ ಮತ್ತೆ ಆ ಪ್ರಕ್ರಿಯೆಗೆ ಎಲ್ಲೂ ಕೂಡ ಸುಳಿವಿಲ್ಲದಂಥ ಸಂದರ್ಭದಲ್ಲಿ ಬದಲಾಗ್ತಾರಾ ಬದಲಾಗಲ್ವಾ, ಯಾರಾಗ್ತಾರೆ ಅಂತ ಹೇಳುವಂಥದ್ದು ಇದು ಊಹಾಪೋಹಗಳಷ್ಟೇ. ಅಂತ ಚರ್ಚೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೇದಲ್ಲ. ಅಲ್ಲ, ಈಗ ಆ ಪ್ರಶ್ನೆನೇ ಈಗ ಆ ಪ್ರಶ್ನೆ ಯಾವಾಗ ಉದ್ಭವ ಆಗುತ್ತೆ? ಯಾವ ಥರ ಶಾಸಕಾಂಗ ಪಕ್ಷ ಸಭೆ ಕರೆದಿದ್ದಾರಾ ಅಥವಾ ಯಾರು ವರಿಷ್ಠರು ಇಲ್ಲಿ ಬಂದು ಶಾಸಕರ ಅಭಿಪ್ರಾಯ ಪಡೆಯುವಂಥದ್ದಾಗಿದೆಯಾ? ಈಗ ಈಗ ಒಂದು ಸತಿ ಆ ಪ್ರಕ್ರಿಯೆ ಆಗಿದ್ಮೇಲೆ ಮತ್ತೆ ಆ ಪ್ರಕ್ರಿಯೆಗೆ ಎಲ್ಲೂ ಕೂಡ ಸುಳಿವಿಲ್ಲದಂಥ ಸಂದರ್ಭದಲ್ಲಿ ಬದಲಾಗ್ತಾರಾ ಬದಲಾಗಲ್ವಾ, ಯಾರಾಗ್ತಾರೆ ಅಂತ ಹೇಳುವಂಥದ್ದು ಇದು ಊಹಾಪೋಹಗಳಷ್ಟೇ. ಅಂತ ಚರ್ಚೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಳ್ಳೇದಲ್ಲ. ಅಲ್ಲ, ಈಗ ಆ ಪ್ರಶ್ನೆನೇ ಈಗ ಆ ಪ್ರಶ್ನೆ ಯಾವಾಗ ಉದ್ಭವ ಆಗುತ್ತೆ? ಯಾವ ಥರ ಶಾಸಕಾಂಗ ಪಕ್ಷ ಸಭೆ ಕರೆದಿದ್ದಾರಾ ಅಥವಾ ಯಾರು ವರಿಷ್ಠರು ಇಲ್ಲಿ ಬಂದು ಶಾಸಕರ ಅಭಿಪ್ರಾಯ ಪಡೆಯುವಂಥದ್ದಾಗಿದೆಯಾ? ಈಗ ಈಗ ಒಂದು ಸತಿ ಆ ಪ್ರಕ್ರಿಯೆ ಆಗಿದ್ಮೇಲೆ ಮತ್ತೆ ಆ ಪ್ರಕ್ರಿಯೆಗೆ ಎಲ್ಲೂ ಕೂಡ ಸುಳಿವಿಲ್ಲದಂಥ ಸಂದರ್ಭದಲ್ಲಿ ಬದಲಾಗ್ತಾರಾ ಬದಲಾಗ.